ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Nanu Nanna Kanasu. ಇವತ್ತು ಏನು ಈ ಥರ ಹರಡ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ, ಏನು ಅಂತ ಹೇಳ್ತೀನಿ. ಸೊ ಅದಕ್ಕೂ ಮೊದಲು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಇವತ್ತಿನ ವ್ಲಾಗ್ಸ್ ಏನು ಅಂತ ಅಂದರೆ, ನನ್ನ ಮಗಳಿಗೆ ಯುಗಾದಿ ಹಬ್ಬದ ದಿನ ಏನೇನು ಗಿಫ್ಟ್ಸ್ ಬಂದಿತ್ತು ಅಂತ ತೋರ್ಸೋಣ ಅಂತ ನಾನು ಇವತ್ತಿನ ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಇಷ್ಟೆಲ್ಲ ಬಂದಿದೆ. ಸೊ ಯಾವ ಇದನ್ನು ಫಸ್ಟ್ ತೋರ್ಸೋಣ. ಇದು ನೋಡಿರ್ತೀರಾ, ನಾನು ಯುಗಾದಿ ಹಬ್ಬದ ದಿನ ಹಾಕಿರೋ ವೀಡಿಯೋದಲ್ಲಿ. ಇದು ಅವ್ರ ಅಪ್ಪ ತೊಗೊಬಂದಿರೋ ಫ್ರಾಕು, ಎಷ್ಟು ಕ್ಯೂಟಾಗಿದೆ ಅಲ್ಲ. ಸೊ ಅವ್ರ ಅಪ್ಪನ ಕಡೆಯಿಂದ ಬಂದಿರೋ gift ಇದು. ಇದು ಫೋಟೋ ಹಾಕ್ತೀನಿ, ಹಾಗೆ ನೋಡಿ. ಅದರ ನೆಕ್ಸ್ಟು ಮತ್ತೆ ಯಾವ್ದು ಬರುತ್ತೆ ಅಂದರೆ, ನಾವು ಕಸ್ಟಮೈಸ್ ಮಾಡಿಸಿದ್ದು. ಅಂದರೆ ಯುಗಾದಿ ಹಬ್ಬಕ್ಕೆ ಅಂತಲೇ ನಾವು ಟ್ರೆಡಿಷ್ನಲ್ ಲುಕ್ ಬೇಕು ಅಂತಲೇ, ಸೊ ಲಂಗ ಬ್ಲೌಸ್ ಟೈಪಲ್ಲಿ ನಾವು ಇದನ್ನು ಕಸ್ಟಮೈಸ್ ಮಾಡಿಸಿದ್ದು. ಇದನ್ನು ನೋಡಿರ್ತೀರಾ. ಸೊ ಇದು ಅವಳಿಗೋಸ್ಕರ ಅಂತಲೇ ಮಾಡಿಸಿದ್ದು. ಹಬ್ಬದ ದಿನ ಹಾಕಿದೆ ವಿಡಿಯೋ, ನೀವು ಅದನ್ನು ನೋಡಿರ್ತೀರಾ. ಎಷ್ಟು ಪುಟ್ಟದಾಗಿದೆ ಅಲ್ಲ. ಹಬ್ಬದ ದಿನ ಯಾರಾದರೂ ನೋಡಿಲ್ಲ ಅಂತ ಅಂದರೆ ಪ್ಲೀಸ್ ಆ ವಿಡಿಯೋ ಹೋಗಿ ನೋಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಏನಾದರೂ ಡೀಟೇಲ್ಸ್ ಬೇಕು ಅಂತ ಅಂದರೆ ನಮಗೆ ಕಮೆಂಟ್ಸ್ ಮಾಡಿ. ನಾನು ಎಲ್ಲಿ ಕಸ್ಟಮೈಸ್ ಮಾಡಿಸಿದ್ದು, ಹಾಗೆ ಎಲ್ಲಿ ಅಡ್ರೆಸ್ಸು, ಯಾರ ಹತ್ರ ಅಂತ ಎಲ್ಲ ನಿಮಗೆ ಡೀಟೇಲ್ಸ್ ತಿಳಿಸ್ತೀನಿ. ಸೊ ನೆಕ್ಸ್ಟ್ ಯಾವುದು, ಇದು ಅವ್ರ ಅತ್ತೆ ಕೊಟ್ಟಿರೋ gift. ನನ್ನ ಬ್ರದರ್ ವೈಫ್ ಇದ್ದಾರೆ, ಸೊ ಅವ್ರ ಅತ್ತೆ ಕೊಟ್ಟಿರೋ gift ಇದು. <laughs> ಹೇಗಿದೆ? ಅದ್ರ ಜೊತೆಗೆ ಇದು ಆವಲ್ಲ, ಎಷ್ಟು ಚೆನ್ನಾಗಿದೆ. ಇದು ಅವ್ರ ಅಜ್ಜಿ ಕೊಡಿಸಿರೋದು. ಇದನ್ನು ಯಾವಾಗ ಹಾಕಬೇಕು ಅಂತ ಇನ್ನೂ ಯಾವುದು ಪ್ಲ್ಯಾನಿಂಗ್ ಎಲ್ಲ ಇಲ್ಲ. ಸೊ ಇದು ಈಗ ಅವ್ರ ಅಜ್ಜಿ ಕೊಡಿಸಿರೋದು. ಹೇಗಿದೆ? ಪರ್ಚೇಸ್ ಮಾಡಿದ್ದು ಎಲ್ಲಿ ಅಂತ ಅಂದರೆ ಮಿಂಟ್ರಾದಲ್ಲಿ. ಇದು ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಸೊ ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ಯಾವುದಿದೆ, ಇಷ್ಟೆಲ್ಲ ಬಟ್ಟೆಗಳ ಜೊತೆ ಈ ಪುಟ್ಟ ಪುಟ್ಟ accessories ನೋಡಿ, ಎಷ್ಟು ಕ್ಯೂಟ್ ಕ್ಯೂಟಾಗಿದೆ. ಇದು ನನ್ನ ಫ್ರೆಂಡ್ ಕೊಟ್ಟಿರೋದು. ಇವೆಲ್ಲ ಆಕ್ಸೆಸರೀಸಲ್ಲಿ ಮಕ್ಕಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಿರ್ತಾರಲ್ಲ. ಇದು ಬಳೆ, ಇದು ಕ್ಲಿಪ್ಸು, ಇದು ಬ್ಯಾಂಡ್. ಇದನ್ನೆಲ್ಲ ಹಾಕ್ಬಿಟ್ಟು ಡ್ರೆಸ್ ಮಾಡಿದ್ರೆ ಮಕ್ಕಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಿರ್ತಾರಲ್ವ. ಈ accessories ಜೊತೆಗೆ ಅವಳು ಇನ್ನೂ ಒಂದು ಜೊತೆ ಬಟ್ಟೆ ಕೊಟ್ಟಿದ್ದಾಳೆ, ಸೊ ಅದನ್ನು ತೋರಿಸ್ತೀನಿ. ಸೊ ರೆಡ್ ಕಾಂಬಿನೇಷನ್ ಎಷ್ಟು ಕ್ಯೂಟಾಗಿದೆ ಅಲ್ಲ. ಸೊ ಹೆಣ್ಮಕ್ಳಿಗೆ ಎಷ್ಟು ವೆರೈಟೀಸ್ ಡ್ರೆಸ್ಸಸ್ ಇರುತ್ತಲ್ವ. ಸೊ ಈ ಥರ ರೆಡ್, ಈ ರೆಡ್ ಆ್ಯಂಡ್ ವೈಟ್ ನೋಡ್ತಿದ್ರೆ, ಇದರಲ್ಲಿ ರೆಡ್ ಕಲರ್ ನೋಡ್ತಿದ್ರೆ, ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಪಾಪುಗೆ ನಾನು ಫಸ್ಟೇ ಅಂದರೆ ಗರ್ಲ್ ಆಗ್ತಾಳೆ ಅನ್ನೋ ಒಂದು ಸ್ವಲ್ಪ ಐಡಿಯಾ ಇತ್ತು. ಸೊ ಅದಕ್ಕೇ ಅವಳಿಗೆ ರೆಡ್ ಕಲರ್ ಇರೋದನ್ನ ಒಂದು ಫ್ರಾಕ್ ಥರ ಇರೋದನ್ನ, ಉಲ್ಲನ್ ಟೈಪಲ್ಲಿ ಇರೋದನ್ನ ತಗೊಂಡಿದ್ದೆ. ಅದು 3 ಮಂತ್ಸ್ ಫೋಟೋ ಶೂಟಲ್ಲಿದೆ, ಬೇಕಾದ್ರೆ ತೋರಿಸ್ತೀನಿ ನಾನು. ನಂದು ಫೋಟೋ ಶೂಟ್ ಬ್ಲಾಗ್ ಬರುತ್ತೆ, ಆವಾಗ ನೀವು ಅದ್ರಲ್ಲಿ ನೋಡ್ಬೋದು. ಸೊ ನೆಕ್ಸ್ಟ್ ಇದು ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, ಜೀನ್ಸ್ ಚಡ್ಡಿ ಹಾಗೆ ಟೀ ಶರ್ಟ್ ಮಿಕ್ಕಿ ಮೌಸ್. ಇದು ನನ್ನ ಬ್ರದರ್ ಕೊಡಿಸಿರೋದು. ಮಕ್ಳಿಗೆ ಯಾವ ಡ್ರೆಸ್ ಹಾಕಿದ್ರು ಚೆನ್ನಾಗಿರ್ತಾರಲ್ವ, ವೆಸ್ಟರ್ನ್ ಆದರೂ ಓಕೆ, ಟ್ರೆಡಿಷ್ನಲ್ ಆದರೂ ಓಕೆ. ಮಕ್ಕಳೇ ಅಂತಲ್ಲ, ಹೆಣ್ಮಕ್ಳಲ್ಲ ಅದರಲ್ಲೂ ಅವ್ರಿಗೆ ಯಾವ ಥರ ಈ ಕಡೆ ವೆರೈಟೀಸ್ ತುಂಬ ಜಾಸ್ತಿ ಇರುತ್ತೆ. ವೆಸ್ಟರ್ನಲ್ಲೂ ಜಾಸ್ತಿ ಇರುತ್ತೆ, ಟ್ರೆಡಿಷ್ನಲಲ್ಲೂ ಜಾಸ್ತಿ ಇರುತ್ತೆ. ಯಾವ್ದು ಹಾಕೊಂಡ್ರು ತುಂಬ ಕ್ಯೂಟಾಗಿ ಕಾಣಿಸ್ತಿರ್ತಾರೆ. ಸೊ ನೆಕ್ಸ್ಟು ಇನ್ಯಾವುದಿದೆ, ಇದು ಕೂಡ ನಾವು ಅವ್ರ ಡ್ಯಾಡಿನೇ ತೊಗೊಬಂದಿದ್ದು. ಇದು ಬಾಯ್ಸ್ ಥರ, ಬಾಯ್ ಥರ ಇದೆ ಅಲ್ಲ, ಆದರೂ ಚೆನ್ನಾಗಿದೆ, ನೈಟ್ ವೇರ್ ಹಾಕೊಳ್ಳೋ ಥರ ಇದೆ ಇದು. ಸೊ ನೆಕ್ಸ್ಟು ಇದು ಒಂಥರ ಚೆನ್ನಾಗಿದೆ ಅಲ್ಲ, ಯೆಲ್ಲೋ ಕಲರ್. ಯೆಲ್ಲೋ ಕಲರ್ ಅಂತಂದರೆ ದೊಡ್ಡವ್ರಿಗೆಲ್ಲ ಅಷ್ಟು ಇಷ್ಟ ಆಗಲ್ಲ, ಮಕ್ಕಳಲ್ಲಿದ್ದಾಗೆ ಮಕ್ಳಿಗೆ ಹಾಕಿ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಕ್ಳಿಗೆ ಎಲ್ಲ ಕಲರು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಲ್ಲ, ಅದರಲ್ಲೂ ಯೆಲ್ಲೋ ಕಲರು ನನ್ನ ಮಗಳಿಗೆ ತುಂಬ ಫೇವ್ರೇಟ್ ಅನ್ನೋ ಥರ ನಾವು ಸ್ಟಾರ್ಟಿಂಗಿಂದನೂ ಯೆಲ್ಲೋ ಕಲರೇ ಜಾಸ್ತಿ ಯೂಸ್ ಮಾಡಿರೋದು. ಸೊ ನೋಡೋಣ ಮುಂದೆ ಅವಳ ಫ್ಯೂಚರಲ್ಲಿ ಎಲ್ಲೋ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಈಗಂತೂ ಜಾಸ್ತಿ ಯೂಸ್ ಮಾಡ್ತಿದ್ದೀವಿ. ಇದು ನೆಕ್ಸ್ಟ್ ಇನ್ಯಾವುದಿದೆ ಅಂತ ಅಂದರೆ, ಹೌದು, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಹೆಣ್ಮಕ್ಳಿಗೆ ಪಿಂಕ್ ಅಂದರೆ ತುಂಬ ಇಷ್ಟ ಅಲ್ವಾ. ಸೊ ಇದು western wear, ಎಷ್ಟು ಕ್ಯೂಟಾಗಿದೆ ಅಲ್ಲ, ಅದಕ್ಕೆ ಇದು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಕೂಡ ಅವ್ರ ಅಜ್ಜಿನೇ ಕೊಡಿಸಿದ್ದು. ಬಟ್ಟೆ ಮುಗೀತು. ನೆಕ್ಸ್ಟ್ ಇನ್ನೇನಿದೆ ಅಂದರೆ, ಇದರಲ್ಲಿ ಅವ್ರ ತಾತ, ಅಜ್ಜಿ, ಮಾಮ ಎಲ್ಲರೂ ಕೊಡಿಸಿರೋ ಆಟ ಸಾಮಾನಿದೆ. ಇದು ಸೌಂಡ್ ಎಷ್ಟು ಕ್ಯೂಟಾಗಿರುತ್ತಲ್ಲ. ಇದು ಯಾರ್ಯಾರು ಕೊಡಿಸಿದ್ದು ಅಂತ ಹೇಳಲ್ಲ, ಹಾಗೆ ಶೋ ಮಾಡ್ತೀನಿ ನೋಡಿ. ಮಕ್ಕಳು ಅಂದಮೇಲೆ ಆಟ ಸಾಮಾನು ಇದ್ದೇ ಇರುತ್ತೆ ಮನೇಲಿ. ಎಲ್ಲೋದ್ರೂ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಮಕ್ಕಳು ಇದ್ದರೆ ದೊಡ್ಡವರೆಲ್ಲ ಒಂದೊಂದು ಐಟಮ್ ತಗೊಂಡು ಬಂದೇ ಬರ್ತಾರೆ. ಸೊ ಇದು ನೆಕ್ಸ್ಟ್ ಏನಿದೆ ಅಂತ ಅಂದರೆ, ಗಿಲ್ಕಿ. ಗಿಲ್ಕಿ ಸೌಂಡ್ಗೆ ಈಗ ನನ್ನ ಮಗಳು ಮಲಗಿದ್ದಾಳೆ, ಎದ್ದುಬಿಟ್ರೆ ಕಷ್ಟ, ಸೌಂಡ್ ಮಾಡಲ್ಲ ನಾನೀಗ. ಆದರೆ ನೆಕ್ಸ್ಟ್ ಇದು ಇನ್ನೂ ಕ್ಯೂಟಾಗಿದೆ ನೋಡಿ.
ಈ ಥರ ಬರುತ್ತೆ ಸೌಂಡು. ಜಾಸ್ತಿ ಮಾಡಲ್ಲ ನಾನು, ಓಕೆನಾ? ಅಲ್ಲ, ಎಷ್ಟು ಕ್ಯೂಟಾಗಿದೆ. ನಮ್ಮ ಬಾಲ್ಯ ನೆನಪು ಆಗುತ್ತೆ ಅಲ್ಲ.
ಹಾಗೆ ಒಂದು ವಿಷಯ ಹೇಳೋದು ಮರ್ತೋಗಿತ್ತು. ಏನು ಅಂತ ಅಂದರೆ, ಈ ಥರ ಮೆಟಲ್ ಬಳೆ ಯೂಸ್ ಮಾಡೋದಕ್ಕಿಂತ ನೀವು ಗಾಜಿನ ಬಳೆ ಯೂಸ್ ಮಾಡಿದ್ರೆ ಬೆಟರ್. ಯಾಕೆ ಅಂತ ಅಂದರೆ, ಮೆಟಲ್ ಬಳೆ ಅದರಲ್ಲಿ ಶೈನಿಂಗ್ ಶೈನಿಂಗ್ ಎಲ್ಲ ಇರುತ್ತಲ್ಲ, ಇದನ್ನು ಮಕ್ಕಳು ಬಾಯಿಗೆ ಹಾಕೋತಾ ಇರ್ತಾರೆ, ಹಾಗೆ ಫಿಂಗರ್ಸ್ ಎಲ್ಲ ಚೂಪ್ತಾ ಇರ್ತಾರಲ್ಲ. ಸೊ ಆ ಟೈಮಲ್ಲಿ ಅದರಲ್ಲಿರೋ ಕೆಮಿಕಲ್ಸು, ಕಲರ್ಸು ಎಲ್ಲ ಬಾಯಿಗೆ ಹೋಗ್ತಾ ಇರುತ್ತೆ. ಸೊ ಇದಕ್ಕಿಂತ ನೀವು ಗಾಜಿನ ಬಳೆ ಯೂಸ್ ಮಾಡೋದು ಬೆಟರ್ ಅಂತ ನನ್ನ ಸಜೆಷನ್ನು. ಯಾಕೆಂತ ಅಂದರೆ ನೋಡಿ, ಇದರಲ್ಲಿರೋ ಕಲರ್ಸು, ಆ ಚೀನಿ ಮಿಣ ಎಲ್ಲ ಬಾಯಿಗೆ ಹೋಗ್ತಾ ಇರುತ್ತೆ, ಹಾಗೆ ಕೈಗೂ ಕೂಡ ಕಲರ್ಸ್ ಆಗೋಗಿರುತ್ತೆ. ಸೊ ಅದಕ್ಕೆ ಇದನ್ನು ಇನ್ಫಾರ್ಮೇಷನ್ ಕೊಡೋಣ, ಯೂಸ್ಫುಲ್ ಅಂತ ಹೇಳ್ತಾ ಇದ್ದೀನಿ. ಸೊ ಆಗಲೇ ಹೇಳೋಕ್ಕಾಗಲಿಲ್ಲ, ಅದಕ್ಕೆ ಈಗ ಮತ್ತೆ ಹೇಳ್ತಾ ಇದ್ದೀನಿ. ಸೊ ಹಾಗೆ ನಾಳೆ ಶ್ರೀರಾಮನವಮಿ. ಸೊ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಗಾಜಿನ ಬಳೆ ಹಾಕೋದ್ರಿಂದ ಅದರಲ್ಲಿ ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ. ಸೊ ಅದು ಬಾಯಿಗೆ ಇಟ್ಕೊಂಡ್ರೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾವು ಅದನ್ನು ಅಂದರೆ ಆಟ ಆಡೋ ಟೈಮಲ್ಲಿ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು, ಹೊಡಿದೇ ಇರೋ ಥರ. ಯಾಕೆಂದರೆ ಮಕ್ಕಳು ಆಟ ಆಡೋವಾಗ ಕೈ ಏನಾರು ಟಚ್ ಆದರೆ ಒಡೆದೋಗುತ್ತೆ. ಸೊ ನಾವು ಹುಷಾರಾಗಿ ನೋಡಿಕೊಂಡ್ರೆ, ನಾವಿರೋ ಟೈಮಲ್ಲಿ ಹಾಕಿರ್ತೀವಲ್ವ, ಸೊ ಹುಷಾರಾಗಿ ನೋಡ್ಕೊಂಡ್ರೆ ಗಾಜಿನ ಬಳೆಯಿಂದನೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ಬಟ್ಟೆ ಹಾಗೆ ಆಟ ಸಾಮಾನು ಮುಗೀತು. ಇನ್ನೇನಿದೆ? ಸೊ ಇದು ಸ್ಪೆಷಲ್ gift, ಬೆಳ್ಳಿ ಕಾಲ್ಗೆಜ್ಜೆ. ಎಷ್ಟು ಸ್ಪೆಷಲ್ ಅಲ್ವಾ ಹೆಣ್ಮಕ್ಳಿಗೆ. ಅವ್ರ ಮಾವ ಕೊಡಿಸಿರೋದು. ಅವ್ರ ಮಾವ ಅತ್ತೆ ಇಬ್ಬರು ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ತೊಗೊಬಂದಿರೋದು. ಹೇಗಿದೆ? ಚೆನ್ನಾಗಿದೆ ಅಲ್ಲ? ಹೆಣ್ಮಕ್ಳಿಗೆ ತುಂಬಾ ಸ್ಪೆಷಲ್ ಈ ಐಟಮ್ಸ್ ಎಲ್ಲ. ಕಾಲ್ಗೆಜ್ಜೆಲಿ ಅವರು ಆಟ ಆಡುವಾಗ ಗಲ್ ಗಲ್ ಅನ್ನೋ ಸೌಂಡ್ ಕೇಳ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ಲ? ನನಗಂತೂ ತುಂಬ ಖುಷಿ ಆಗುತ್ತೆ, ನಿಮಗೂ ಅದೇ ಥರ ಆಗುತ್ತೆ ಅಂತ ಅನಿಸುತ್ತೆ. ಸೊ ಇವತ್ತಿಗೆ ಈ ಬ್ಲಾಗ್ ಮುಗಿತಾ ಇದೆ. ಸೊ ಹೇಗಿತ್ತು accessories, ಬಟ್ಟೆ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ, ಬಾಯ್.